ಅಪರೂಪದ ದೇಸಿ ಬಿತ್ತನೆ ಬೀಜಗಳನ್ನು ಸಂರಕ್ಷಿಸುವ ಮೂಲಕ ಹೊಸ ತಲೆಮಾರಿಗೆ ಪಾರಂಪರಿಕ ತಳಿಗಳನ್ನು ಪರಿಚಯಿಸಿರುವ ನಿಸ್ವಾರ್ಥ ಸೇವೆಯನ್ನು ಸದ್ದಿಲ್ಲದೆ ಕೋಲಾರದ ಪಾಪಮ್ಮ ಮಾಡುತ್ತಿದ್ದಾರೆ. ಈ ಕುರಿತು ಒಂದು ವರದಿ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಡಿ ಕುರುಬರಹಳ್ಳಿ ಗ್ರಾಮದ 75 ವರ್ಷದ ಪಾಪಮ್ಮ ಸುಮಾರು 40 ವರ್ಷಗಳಿಂದ ದೇಸಿ ಬಿತ್ತನೆ ಬೀಜಗಳ ಸಂರಕ್ಷಣೆ ಕಾಯಕದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ನಾಟಿ ತಳಿಗಳ ಮತ್ತು ಅಪರೂಪದ ವಿವಿಧ ಬೆಳೆಗಳ ಬಿತ್ತನೆ ಬೀಜಗಳನ್ನು ಸಂರಕ್ಷಣೆ ಮಾಡುತ್ತಾ ಹೊಸ ತಲೆಮಾರಿಗೆ ಸಾಂಪ್ರದಾಯಿಕ ತಳಿಗಳನ್ನು ಉಳಿಸಿ, ಬೆಳೆಸಿ ಪರಿಚಯಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಈ ಮೂಲಕ ಸ್ಥಳೀಯವಾಗಿ ಬೀಜಮಾತೆ ಪಾಪಮ್ಮ ಎಂದೇ ಹೆಸರುವಾಸಿಯಾಗಿದ್ದಾರೆ. ಪುಟ್ಟ ಮನೆಯಲ್ಲಿ ಹಳೆಯ ಮಣ್ಣಿನ ಮಡಿಕೆಗಳಲ್ಲಿ ವಿವಿಧ ರೀತಿಯ ಭತ್ತದ ತಳಿಗಳ ಬಿತ್ತನೆ ಬೀಜಗಳನ್ನು ಹಾಗೂ ಸಜ್ಜೆ, ಹಾರಕ, ಬರಗು, ಊದಲು, ರಾಗಿಯಂತಹ ಸಿರಿಧಾನ್ಯದ ಬೀಜಗಳು ಸೇರಿದಂತೆ ಅಪರೂಪ ಎನ್ನಿಸುವ ತರಕಾರಿ, ಹಣ್ಣಿನ ಬೀಜಗಳನ್ನು ಸಂರಕ್ಷಣೆ ಮಾಡಿರುವ ಪಾಪಮ್ಮ ತಮ್ಮ ಸುತ್ತಮುತ್ತಲಿನ ರೈತರಿಗೆ ಉಚಿತವಾಗಿ ಬೀಜಗಳನ್ನು ನೀಡುತ್ತಿರುವುದು ವಿಶೇಷ. ರಾಸಾಯನಿಕ ಗೊಬ್ಬರ ಮತ್ತು ಜೈವಿಕ ಮಾದರಿಯ ಬೀಜಗಳಿಂದ ಕೃಷಿಯ ಮೇಲಾಗುವ ಪರಿಣಾಮಗಳನ್ನು ಮನಗಂಡ ಪಾಪಮ್ಮ ಸುಮಾರು 150ಕ್ಕೂ ಹೆಚ್ಚಿನ ಬೆಳೆಗಳ ನಾಟಿ ಬೀಜಗಳನ್ನು ಸಂರಕ್ಷಿಸಿದ್ದಾರೆ. ಸಾವಯವ ಕೃಷಿಗೆ ಉತ್ತೇಜನ ನೀಡುವುದರ ಜೊತೆಗೆ ರೈತರಿಗೂ ಸಹ ಸಾಂಪ್ರದಾಯಿಕ ಬಿತ್ತನೆ ಬೀಜಗಳ ಮಹತ್ವ ಕುರಿತು ಅರಿವು ಮೂಡಿಸುತ್ತಿದ್ದಾರೆ. ಇವರ ಮನೆಯ ಯಾವುದೇ ಮಡಿಕೆ, ಕುಡಿಕೆ, ಡಬ್ಬಗಳನ್ನು ತೆಗೆದರೆ ಮಾಣಿಕ್ಯದಂತಹ ಅಪರೂಪದ ತಳಿಯ ಬಿತ್ತನೆ ಬೀಜಗಳು ಕಾಣಸಿಗುತ್ತವೆ. ಬೀಜವಿದ್ದರಷ್ಟೇ ಬೆಳೆ, ಬೀಜವಿದ್ದರಷ್ಟೇ ಮರ, ಬೀಜವಿದ್ದರಷ್ಟೇ ಹೊಸ ಭರವಸೆ ಎಂಬುದನ್ನು ಅರಿತ ಪಾಪಮ್ಮ ಹೊಸ ತಲೆಮಾರಿಗೆ ಹೊಸ ಭರವಸೆಯ ಬೆಳಕಾಗಿದ್ದಾರೆ. ಈ ಕುರಿತು ದೂರದರ್ಶನದೊಂದಿಗೆ ಪಾಪಮ್ಮ, ನಾಟಿ ಬೀಜಗಳನ್ನು ಕಾಪಾಡುವುದು ಅತಿ ಅವಶ್ಯಕವಾಗಿದ್ದು, ಭೂಮಿಯ ಫಲವತ್ತತೆ ಜೊತೆಗೆ ಉತ್ತಮ ದೇಸಿ ಬೀಜಗಳು ಹಾಗೂ ನಾಟಿ ಬೀಜಗಳ ಮಹತ್ವವನ್ನು ಎಲ್ಲರೂ ಅರಿಯಬೇಕಿದೆ ಎಂದರು.
ಇನ್ನು ಎಲ್ಲಿಗನ್ನ ಹೋಗಿ ಬಂದರೆ ಇನ್ನೂ ಜಾಸ್ತಿ ಮಾಡೋಣ ಅನ್ನೋ ಅನ್ಸುತ್ತೆ ನಮಗೆ. ಜಾಸ್ತಿ ಅವ ಎಲ್ಲ ಎಕ್ಸಿಬಿಷನ್ಗೆ ಹೋದರೆ ನಮ್ಮ ಬೀಜ ಅವ್ರಿಗೆ ಕೊಟ್ಟು ಅವ್ರ ಬೀಜ ತಂದು ನಾವು ಜಾಸ್ತಿನೇ ಮಾಡ್ತೀವಿ. ನಾವು 40 ವರ್ಷದಿಂದ ಮಾಡ್ತಾ ಇದ್ದೀನಿ. 150 ಜಾತಿ ಬೀಜಗಳಿವೆ.
ರೈತ ಸಂಘದ ಮುಖಂಡ ಶಿವಪ್ಪ, ದೇಸಿ ಬೀಜಗಳಿಂದ ಉತ್ಕೃಷ್ಟವಾಗಿ ಬೆಳೆ ಬೆಳೆಯಲು ಸಾಧ್ಯವಿದೆ. ಪೌಷ್ಟಿಕಾಂಶ ಹೆಚ್ಚಿರುವ ನಾಟಿ ಬೀಜಗಳನ್ನು ರೈತರು ಕೃಷಿ ಪದ್ಧತಿಯಲ್ಲಿ ಹೆಚ್ಚು ಬಳಕೆ ಮಾಡಿಕೊಂಡರೆ ಉತ್ತಮ ಇಳುವರಿ ಪಡೆಯಬಹುದು ಎಂದು ಹೇಳಿದರು.
ಆ ತಳಿಗಳಲ್ಲಿ ಒಳ್ಳೆಯ ಪೌಷ್ಟಿಕಾಂಶಗಳಿರುತ್ತೆ, ಒಳ್ಳೊಳ್ಳೆ ಅದರಲ್ಲಿ ಒಂದು ಒಳ್ಳೆಯ ಮನುಷ್ಯನಿಗೆ ಬೇಕಾದಂಥ ಎಲ್ಲ ಸತ್ವಗಳು ಸಿಗುತ್ತೆ ತಳಿಗಳಲ್ಲಿ. ಆದರೆ ಇವತ್ತು ನೋಡಿ, 100 ವರ್ಷ, 50, 70 ವರ್ಷ, 80 ವರ್ಷ, 100 ವರ್ಷ ಗಟ್ಟಿಮುಟ್ಟಾಗಿ ಬೆಳೆ ಇರ್ತಾ ಇದ್ರು.
ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ಸುಮಾರು 150ಕ್ಕೂ ಹೆಚ್ಚಿನ ಅಪರೂಪದ ತಳಿಯ ಬಿತ್ತನೆ ಬೀಜಗಳನ್ನು ಸಂರಕ್ಷಿಸುವ ಮೂಲಕ ಆಧುನಿಕ ಜಗತ್ತಿಗೆ ಪಾಪಮ್ಮ ನಾಟಿ ಬೀಜಗಳ ಮಹತ್ವವನ್ನು ಪರಿಚಯಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ಶ್ಲಾಘಿಸಿದರು.
ಈ ದೇಶೀಯ ತಳಿಗಳನ್ನು ಅದನ್ನು ಅವರು ಸಂಗ್ರಹ ಮಾಡೋದು, ಅವುಗಳಿಂದ ಬೀಜೋತ್ಪಾದನೆಗಳನ್ನು ಮಾಡೋದು, ನಂತರ ಅವುಗಳನ್ನು ಸಸಿಯಾಗಿ ಮಾರ್ಪಡಿಸಿ ಸಾರ್ವಜನಿಕರಿಗೆ ಕೊಡತಕ್ಕಂಥದ್ದು. ಪಾಪಮ್ಮನವರು ಒಂದು ವಿಶಿಷ್ಟವಾದ ಹಾದಿಯನ್ನು ಹಾಕ್ಕೊಟ್ಟಿದ್ದಾರೆ ಅಂತ ನನಗೆ ಅನಿಸುತ್ತೆ.